Trivarna News ನ ಹನಿ ಟ್ರ್ಯಾಕ್ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು B M Hanif. Trump versus Pentagon, ಅಮೆರಿಕದಲ್ಲಿ ಏನು ನಡೆಯುತ್ತಾ ಇದೆ? ಇದು ಇವತ್ತಿನ ನಮ್ಮ ಸುದ್ದಿ ವಿಶ್ಲೇಷಣೆ. ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಆಯ್ಕೆಯಾಗಿರುವ donald trump ದೇಶದ ರಕ್ಷಣಾ ಸಚಿವಾಲಯ pentagon ನ ಹಿರಿಯ ಅಧಿಕಾರಿಗಳ ಮೇಲೆ ಗದಾಪ್ರಹಾರ ನಡೆಸಲು ಹೊರಟಿದ್ದಾರೆ. ಟ್ರಂಪ್ ಅವರು ಅಧಿಕಾರ ವಹಿಸಿಕೊಂಡಾಕ್ಷಣ ಅಮೆರಿಕದ ಸರ್ವಶಕ್ತ ಮಿಲಿಟರಿಯ ಹಲವು ಹಿರಿಯ ಅಧಿಕಾರಿಗಳು ಎತ್ತಂಗಡಿ ಆಗಲಿದ್ದಾರೆಯೇ? ಇದು ಅಮೆರಿಕದಲ್ಲೀಗ ಬಿಸಿ ಚರ್ಚೆಯ ವಿಷಯ. ನೌಕಾಸೇನೆ, ಭೂಸೇನೆ ಮತ್ತು ವಾಯುಸೇನೆ ಈ ಮೂರೂ ಸೇನೆಗಳ ಮುಖ್ಯ ಕೇಂದ್ರ pentagon. ಅಮೆರಿಕಕ್ಕೆ ಜಗತ್ತಿನ ಸರ್ವಶಕ್ತ ದೇಶ ಎನ್ನುವಂತಹ ಅಭಿಧಾನವನ್ನು ನೀಡಿರುವಂತಹ pentagon ಈಗ ವಿವಾದದ ಕೇಂದ್ರವಾಗುವ ಹಂತದಲ್ಲಿದೆ. ಟ್ರಂಪ್ ಅವರ ಎರಡನೇ ಅಧಿಕಾರಾವಧಿಯಲ್ಲಿ ಮಿಲಿಟರಿಯ ನಿಯಂತ್ರಣಕ್ಕೆ ಏನೆಲ್ಲ ನಡೆಯಬಹುದು ಎಂಬ ಬಗ್ಗೆ ಹಲವು ಹಿರಿಯ ರಕ್ಷಣಾ ಅಧಿಕಾರಿಗಳು ಈಗ ಚಿಂತಿತರಾಗಿದ್ದಾರೆ. ಟ್ರಂಪ್ ಅವರ ನಿರಂಕುಶ ನೀತಿಯನ್ನು ಹೇಗೆ ಎದುರಿಸುವುದು ಎನ್ನುವುದು ಮಿಲಿಟರಿ ಕೇಂದ್ರ pentagon ನ ಅಧಿಕಾರಿಗಳಿಗೆ ಈಗ ತಲೆ ಕೊರೆಯುವ ವಿಷಯವಾಗಿದೆ. ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೊಂದರವರೆಗೆ donald trump ಅವರು ಮೊದಲ ಅವಧಿಗೆ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿದ್ದರು. ಕಳೆದ ವಾರ ನಡೆದ america ಅಧ್ಯಕ್ಷರ ಚುನಾವಣೆಯಲ್ಲಿ ಟ್ರಂಪ್ ಮತ್ತೆ ಜಯಭೇರಿ ಬಾರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಅವರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ. ಮೊದಲ ಅವಧಿಯಲ್ಲಿ ಅಧ್ಯಕ್ಷ ಟ್ರಂಪ್ ಮತ್ತು pentagon ಅಧಿಕಾರಿಗಳ ಮಧ್ಯೆ ಅಂತಹ ಸುಮಧುರ ಸಂಬಂಧವೇನೂ ಇರಲಿಲ್ಲ. ಹಲವು ವಿಷಯಗಳಲ್ಲಿ donald trump ಅವರ ನಿರ್ಧಾರಗಳನ್ನು ಜಾರಿಗೆ ತರುವಲ್ಲಿ pentagon ನ ಹಿರಿಯ ಅಧಿಕಾರಿಗಳು ತೊಡರುಗಾಲು ಹಾಕಿದ್ದರು. ಈಗ ಮತ್ತೆ ಟ್ರಂಪ್ ಅಧಿಕಾರದ ಚುಕ್ಕಾಣಿ ಹಿಡಿಯುವ ಹಿನ್ನೆಲೆಯಲ್ಲಿ ಟ್ರಂಪ್ ಅವರ ಜೊತೆಗೆ ಈ ಸಲ ಏಗುವುದು ಹೇಗೆ ಎನ್ನುವಂತಹ ಚಿಂತೆ ಹಿರಿಯ ಮಿಲಿಟರಿ ಅಧಿಕಾರಿಗಳನ್ನ ಕಾಡ್ತಾ ಇದೆ. ಟ್ರಂಪ್ ಅವರು ಸ್ವಭಾವತಃ ನಿರಂಕುಶ ಪ್ರಭುತ್ವದ ಒಲವುಳ್ಳವರು. ಅಮೆರಿಕದ ಅಧ್ಯಕ್ಷ ಎಂದ ಮೇಲೆ ಅಪರಿಮಿತ ಅಧಿಕಾರ ತಮ್ಮ ಕೈಯಲ್ಲಿ ಇರಬೇಕೆಂದು ಬಯಸುವವರು. ಆದರೆ ಅಮೆರಿಕದಲ್ಲಿ ರಕ್ಷಣಾ ಸಚಿವಾಲಯಕ್ಕೆ ಹಲವು ನಿಯಂತ್ರಣದ ಅಧಿಕಾರಗಳಿವೆ. ಯಾರೇ ಆದರೂ ಅಧ್ಯಕ್ಷರಾದರೂ ಆ ಕ್ಷಣ ಎಲ್ಲವನ್ನು ಅವರೇ ಖುಷಿ ಬಂದಂತೆ ಮಾಡಲು ಆಗುವುದಿಲ್ಲ. ಅಧ್ಯಕ್ಷರ ಸಲಹೆಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತಹ ಅಧಿಕಾರ pentagon ಗೂ ಇದೆ. ಈ ಸಲ ಅಮೆರಿಕದ ಚುನಾವಣಾ ಪ್ರಚಾರದ ವೇಳೆ donald trump ಅವರು ಹಿರಿಯ ಮಿಲಿಟರಿ ಅಧಿಕಾರಿಗಳ ಬಗ್ಗೆ ಬಹಿರಂಗವಾಗಿಯೇ ಕಟು ಟೀಕೆಗಳಲ್ಲಿ ಕಿಡಿಕಾರಿದ್ದರು. ನಮ್ಮ ಮಿಲಿಟರಿಯಲ್ಲಿ ಕೆಲವು ಸ್ವಯಂ ಘೋಷಿತ ಪ್ರಗತಿಪರರಿದ್ದಾರೆ, ಅಂಥವರನ್ನೆಲ್ಲ ಕಿತ್ತು ಹಾಕ್ತೀನಿ, ಮಿಲಿಟರಿಯಲ್ಲಿದ್ದು ನೀವು ಪ್ರಗತಿಪರರಾಗಿರಲು ಸಾಧ್ಯವಿಲ್ಲ ಎಂದು ಚುನಾವಣಾ ಪ್ರಚಾರದ ಸಭೆಯೊಂದರಲ್ಲಿ donald trump ಅಬ್ಬರಿಸಿದ್ದರು. ನಿಮ್ಮ ಸರ್ಕಾರದ ಅಧಿಕಾರಿಗಳು ನಿಮ್ಮ ಮಾತು ಕೇಳದಿದ್ದರೆ ಅವರನ್ನು ನಿರ್ದಾಕ್ಷಿಣ್ಯವಾಗಿ ವಜಾ ಮಾಡಬೇಕು.
ರಾಷ್ಟ್ರದ ಅಧ್ಯಕ್ಷರು ಏನು ಬಯಸುತ್ತಾರೋ ಅದನ್ನೇ ಮಿಲಿಟರಿ ಅಧಿಕಾರಿಗಳು ಮಾಡಬೇಕು ಎಂದು donald trump ಚುನಾವಣೆಗೂ ಮುಂಚೆ ಟಿವಿ ಸಂದರ್ಶನವೊಂದರಲ್ಲಿ ಹೇಳಿದ್ದರು. ಹಿಂದೆ ಟ್ರಂಪ್ ಅವರು ಅಧ್ಯಕ್ಷರಾಗಿದ್ದಾಗ ಅಮೆರಿಕದ ರಸ್ತೆಗಳಲ್ಲಿ ಹಲವು ಪ್ರತಿಭಟನೆಗಳು ನಡೆಯುತ್ತಿದ್ದವು. ಈ ಬೀದಿ ಬದಿಯ ಪ್ರತಿಭಟನೆಗಳನ್ನು, ರಸ್ತೆಗಿಳಿದ ಪ್ರತಿಭಟನೆಗಳನ್ನು ಹತ್ತಿಕ್ಕಲು ಮಿಲಿಟರಿಯನ್ನು ನಿಯೋಜನೆ ಮಾಡಬೇಕು ಎಂದು donald trump ಬಯಸಿದ್ದರು. ಆದರೆ pentagon ಮುಖ್ಯಸ್ಥರು ಅದಕ್ಕೆ ಸಮ್ಮತಿ ಸೂಚಿಸಿರಲಿಲ್ಲ. ಇನ್ನೊಮ್ಮೆ ನೆರೆಯ ಮೆಕ್ಸಿಕೋ ದೇಶದಲ್ಲಿರುವ ಡ್ರಗ್ ಲ್ಯಾಬ್ಗಳ ನಾಶಕ್ಕೆ ಕ್ಷಿಪಣಿಗಳನ್ನು ಹಾರಿಸಬೇಕೆಂದು ಅಧ್ಯಕ್ಷ ಟ್ರಂಪ್ ಅವರು pentagon ಅಧಿಕಾರಿಗಳಿಗೆ ಸಲಹೆ ನೀಡಿದ್ದರು. ಆದರೆ pentagon ನ ಅಧಿಕಾರಿಗಳು ಅದಕ್ಕೂ ಸಹಮತವನ್ನು ಸೂಚಿಸಿರಲಿಲ್ಲ. ಹೀಗೆ donald trump ಮತ್ತು pentagon ಅಧಿಕಾರಿಗಳ ನಡುವಿನ ಸಂಘರ್ಷ ಕಳೆದ ಅವಧಿಯಲ್ಲಿ ಸದಾ ಸುದ್ದಿಯಾಗಿತ್ತು. ಪರಮಾಣು ಅಸ್ತ್ರಗಳನ್ನು ಬಳಸುವ ರಾಷ್ಟ್ರಾಧ್ಯಕ್ಷರ ಅಧಿಕಾರಕ್ಕೂ ಮಿತಿ ಹೇರುವ ನಿಯಮಗಳನ್ನು pentagon ಅಧಿಕಾರಿಗಳು ಈ ಹಿಂದೆ ರೂಪಿಸಿದ್ದರು. ಅಮೆರಿಕದಲ್ಲಿ ನಾಗರಿಕರಿಗೆ ನೆರವಾಗಲು ಕೆರಿಯರ್ ಸಿವಿಲ್ ಸರ್ವೆಂಟ್ಸ್ ಎನ್ನುವಂತಹ ಪಡೆ ಇದೆ. ಸುಮಾರು ಒಂಬತ್ತೂವರೆ ಲಕ್ಷ ಮಂದಿ ಈ ಪಡೆಯಲ್ಲಿದ್ದಾರೆ. ಆದರೆ ಇವರು ಯೂನಿಫಾರ್ಮ್ ಧರಿಸುವುದಿಲ್ಲ. ಈ ಪಡೆಯ ಅಧಿಕಾರದ ಕುರಿತು ಕೂಡ ಟ್ರಂಪ್ ಹಲವು ಬಾರಿ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದಾರೆ. ಅಧ್ಯಕ್ಷರಾಗಿ ಟ್ರಂಪ್ ಅವರ ಮೊದಲ ಅವಧಿಯಲ್ಲಿ pentagon ನ ಹಿರಿಯ ಮಿಲಿಟರಿ ಅಧಿಕಾರಿಗಳು ಅವರನ್ನು ಕಟುವಾಗಿ ಟೀಕಿಸಿದ್ದುಂಟು. ಟ್ರಂಪ್ ಒಬ್ಬ ಫ್ಯಾಸಿಸ್ಟ್, ದೇಶವನ್ನು ಆಳಲು ಅಸಮರ್ಥರು ಎನ್ನುವಂತಹ ಕಟುವಾದ ಟೀಕೆಗಳು ಕೇಳಿಬಂದಿದ್ದವು. ಸೆನೆಟ್ ಸಶಸ್ತ್ರ ಸೇನೆಗಳ ಸಮಿತಿಯ ಮುಖ್ಯಸ್ಥರಾಗಿರುವಂತಹ ಜಾಕ್ ರೀಡ್ ಟ್ರಂಪ್ ಅವರು ರಕ್ಷಣಾ ಇಲಾಖೆಯನ್ನು ಸಂಪೂರ್ಣವಾಗಿ ನಾಶ ಮಾಡಲಿದ್ದಾರೆ ಎಂದು ಈಗಾಗಲೇ ಎಚ್ಚರಿಕೆ ನೀಡಿದ್ದಾರೆ. ಸಂವಿಧಾನಬದ್ಧವಾಗಿ ಕೆಲಸ ಮಾಡುವ ಅಧಿಕಾರಿಗಳನ್ನು ಟ್ರಂಪ್ ವಜಾ ಮಾಡಲಿದ್ದಾರೆ ಎನ್ನುವಂತಹ ಮುನ್ಸೂಚನೆಯನ್ನು ಕೂಡ ಅವರು ಈಗ ನೀಡಿದ್ದಾರೆ. ಟ್ರಂಪ್ ಅವರು ಹಿರಿಯ ಮಿಲಿಟರಿ ಅಧಿಕಾರಿಗಳ ವಿರುದ್ಧ ಕೆಂಡಾಮಂಡಲವಾಗುವುದಕ್ಕೆ ಏನು ಹಿಂದೆ ಸರಿದದ್ದಿಲ್ಲ. ಜಂಟಿ ಸೇನೆಗಳ ಮಾಜಿ ಅಧ್ಯಕ್ಷ ಮಾರ್ಕ್ ಮಿಲ್ಲಿ ಅವರನ್ನು ದೇಶದ್ರೋಹದ ಆರೋಪದಲ್ಲಿ ಗಲ್ಲಿಗೇರಿಸಬೇಕು ಎಂದು donald trump ಹಿಂದೆ ಬಹಿರಂಗವಾಗಿಯೇ ಕಿಡಿಕಾರಿದ್ದರು. ಈಗ ಜನವರಿಯಲ್ಲಿ ಮತ್ತೆ donald trump ಅಧಿಕಾರವನ್ನು ಹಿಡಿಯುವಾಗ ರಕ್ಷಣಾ ಇಲಾಖೆಯ ಮುಖ್ಯಸ್ಥ ಲಾಯ್ಡ್ ಆಸ್ಟಿನ್ ನಿರ್ಗಮಿಸಲಿದ್ದಾರೆ. ಅವರು ಒಂದು ಮಾತನ್ನು ಮೊನ್ನೆ ಹೇಳಿದ್ದಾರೆ. ಹೊಸ ಅಧ್ಯಕ್ಷರು ನೀಡಲಿರುವ ಎಲ್ಲ ಕಾನೂನುಬದ್ಧ ಆದೇಶಗಳನ್ನು ರಕ್ಷಣಾ ಪಡೆಗಳು ಪಾಲನೆ ಮಾಡಲಿವೆ ಎಂದು ಅವರು ಹೇಳಿದ್ದಾರೆ. ಅವರೇನೋ ಈ ಹೇಳಿಕೆಯನ್ನು ನೀಡಿದ್ದಾರೆ. ಆದರೆ pentagon ನ ಹಲವು ಹಿರಿಯ ಅಧಿಕಾರಿಗಳಲ್ಲಿ ಟ್ರಂಪ್ ಅವರು ನೀಡಲಿರುವ ಆದೇಶಗಳು ಕಾನೂನುಬದ್ಧವಾಗಿಯೇ ಇರುತ್ತವೆ ಎಂಬ ಬಗ್ಗೆ ಅನುಮಾನಗಳಿವೆ. ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ pentagon ನ ಮಿಲಿಟರಿ ಕ್ರಮಗಳ ಕುರಿತು ಕೂಡ ಟ್ರಂಪ್ ಬಹಿರಂಗವಾಗಿಯೇ ಅಸಮಾಧಾನ ವ್ಯಕ್ತಪಡಿಸುವುದುಂಟು. ಜೋ ಬೈಡನ್ ಅವರು ಅತ್ಯಂತ ದುರ್ಬಲ ಮಿಲಿಟರಿ ಪಡೆಯನ್ನು ಹೊಂದಿದ್ದಾರೆ ಎಂದು ಟ್ರಂಪ್ ಅವರು ಹೇಳಿದ್ದರು. ಉಕ್ರೇನ್ ಮೇಲಿನ ರಷ್ಯಾ ಪಡೆಗಳ ದಾಳಿಯ ವಿಷಯದಲ್ಲಿ ಮತ್ತು ಕೊಲ್ಲಿ ದೇಶಗಳಲ್ಲಿ ಯುದ್ಧದ ವಿಷಯದಲ್ಲಿ ಅಮೆರಿಕದ ಮಿಲಿಟರಿ ತಳೆದಿರುವಂತಹ ನಿಲುವುಗಳ ಬಗ್ಗೆಯೂ ಟ್ರಂಪ್ ಅವರು ತೀವ್ರ ಅತೃಪ್ತಿಯನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಮಿಲಿಟರಿಯ ಉನ್ನತ ಮಟ್ಟದಲ್ಲಿ ಅಮೂಲಾಗ್ರ ಬದಲಾವಣೆ ಮಾಡಬೇಕೆಂಬ ಉದ್ದೇಶವು ಟ್ರಂಪ್ ಅವರಲ್ಲಿ ಇದ್ದಂತಿದೆ. ಇಷ್ಟು ಮಾತ್ರವಲ್ಲ, ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾತನಾಡುವಂತಹ ಇತರ ಪಕ್ಷಗಳ ಬಗ್ಗೆಯೂ ಕೂಡ ಟ್ರಂಪ್ ಅವರು ತಮ್ಮ ಅಸಮಾಧಾನವನ್ನು ಹಿಂದೆ ವ್ಯಕ್ತಪಡಿಸಿದ್ದಿದೆ. ದೇಶದ ಒಳಗಿನ ವೈರಿಗಳು ಎಂದು ಟ್ರಂಪ್ ಅವರು ಈ ರೀತಿಯ ಒಂದು ಹೇಳಿಕೆಯನ್ನು ನೀಡಿದ್ದು ಇಲ್ಲಿ ಮಹತ್ವದ್ದು. ದೇಶದ ಒಳಗಿನ ಶತ್ರುಗಳು ಮತ್ತು ಕ್ರಾಂತಿಕಾರಿ ಎಡಪಂಥೀಯ ಮಾನಸಿಕ ಅಸ್ವಸ್ಥರ ವಿರುದ್ಧ ಮಿಲಿಟರಿಯನ್ನು ಬಳಕೆ ಮಾಡಬೇಕು ಎಂದು ಟ್ರಂಪ್ ಒಮ್ಮೆ ಹೇಳಿದ್ದರು. ಟ್ರಂಪ್ ಅವರ ಈ ಹೇಳಿಕೆಯನ್ನು ಗಮನಿಸಿದರೆ ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಹೊಸ ರಾಜಕೀಯ ಗೊಂದಲಕ್ಕೆ ಕಾರಣವಾಗಬಹುದು ಎನ್ನುವಂತಹ ವಿಶ್ಲೇಷಣೆಯನ್ನ ಅಮೆರಿಕದ ಮಿಲಿಟರಿ ತಜ್ಞರು ಈಗಾಗಲೇ ಅಂದಾಜಿಸಿದ್ದಾರೆ. ಎರಡನೆಯ ಬಾರಿಗೆ ಅಧಿಕಾರಕ್ಕೆ ಬರಲಿರುವಂತಹ ಟ್ರಂಪ್ ಅವರನ್ನು ನಿಯಂತ್ರಿಸಲು pentagon ಯಶಸ್ಸು ಹೊಂದಬಹುದೇ? ಅದಕ್ಕೂ ಮುನ್ನವೇ pentagon ನ ಹಿರಿಯ ಶಕ್ತಿಶಾಲಿ ಅಧಿಕಾರಿಗಳನ್ನ, ಬಲಶಾಲಿ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡಿ ಸೇನೆಯನ್ನು ತನ್ನ ಪ್ರಬಲ ಹಿಡಿತಕ್ಕೆ ತೆಗೆದುಕೊಳ್ಳಲು ಟ್ರಂಪ್ ಪ್ರಯತ್ನಿಸಬಹುದೇ? ಈ ಎರಡೂ ಪ್ರಶ್ನೆಗಳು ಈಗ ಜೀವಂತವಾಗಿವೆ. ಒಟ್ಟಲ್ಲಿ ಶ್ವೇತಭವನ ಮತ್ತು pentagon ನ ನಡುವಣ ಸಂಘರ್ಷ ಯಾವ ಸ್ವರೂಪ ತಳೆಯಲಿದೆ ಎನ್ನುವುದನ್ನು ಬರುವ ದಿನಗಳಲ್ಲಿ ಕಾದು ನೋಡಬೇಕಿದೆ.